ನಮಸ್ಕಾರ, ಎಲ್ಲರಿಗೂ ಸ್ವಾಗತ. ಕಾಡಿನ ಮಧ್ಯದ ರಸ್ತೆಯಲ್ಲಿ ಒಂದು ಪ್ರಯಾಣ ಹೊರಟಿದಿರಿ ಅಂತ ಅಂದುಕೊಳ್ಳಿ. ಏನೆಲ್ಲ ಆಗ್ಬೋದು? ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿ ಅವರ ಕರ್ವಾಲೊ ಕೃತಿಯಲ್ಲಿ ಬರೋ ಒಂದು ಅಧ್ಯಾಯ ಅಂಥದ್ದೇ ಒಂದು ರೋಚಕ ಪಯಣದ ಕಥೆಯನ್ನ ಹೇಳುತ್ತೆ. ಇದು ಕೇವಲ ಒಂದು ಕಥೆ ಅಷ್ಟೇ ಅಲ್ಲ, ಮಲೆನಾಡಿನ ದಾರಿಯಲ್ಲಿ ಎದುರಾಗೋ ಅನಿರೀಕ್ಷಿತ ತಿರುವುಗಳ ಒಂದು ಅದ್ಭುತ ಚಿತ್ರಣ. ದಾರಿಯ ಮಧ್ಯದಲ್ಲಿ ಜೀಪ್ ಕೈ ಕೊಟ್ಟಾಗ ಶುರುವಾಗೋ ಈ ಕಥೆ ನೂರಾರು ಹೆಜ್ಜೇನುಗಳ ದಾಳಿಗೆ ತಿರುಗುತ್ತೆ. ಅಷ್ಟೇನಾ? ಇಲ್ಲ. ಕಥೆಯ ಕೊನೆಯಲ್ಲಿ ಸಿಗೋದು ಎಲ್ಲರನ್ನೂ ಗೊಂದಲಕ್ಕೀಡು ಮಾಡುವ ಒಂದು ನಿಗೂಢ ಡಬ್ಬಿ. ಹಾಗಾದ್ರೆ ಈ ಪ್ರಯಾಣದ ಅಂತ್ಯವೇನು? ಬನ್ನಿ, ಈ ಕಥೆಯೊಳಗೆ ಇಳಿದು ನೋಡೋಣ. ಸರಿ, ಕಥೆ ಶುರುವಾಗೋದೇ ಒಂದು ಅನಿರೀಕ್ಷಿತ ತಿರುವಿನೊಂದಿಗೆ. ಮೂಡಿಗೆರೆಯಿಂದ ಹೊರಟು ಅರ್ಧ ದಾರಿ ಹೋಗುವಷ್ಟರಲ್ಲಿ ದಟ್ಟವಾದ ಮೋಡಗಳು ಆಕಾಶವನ್ನ ಪೂರ್ತಿ ಆವರಿಸ್ಕೊಳ್ತವೆ. ಆ ಮೋಡ ಕವಿದ ವಾತಾವರಣವೇ ನಮ್ಮ ಕಥಾನಾಯಕನ ಪಯಣದಲ್ಲಿ ಎದುರಾಗೋ ಮೊದಲ ವಿಘ್ನ. ಇದ್ದಕ್ಕಿದ್ದಂತೆ ಜೀಪಿನ ಇಂಜಿನ್ ಕೊಸ ಕೊಸ ಅಂತ ಒಂದು ಸದ್ದು ಮಾಡಿ ಅಷ್ಟೇ, ಸಂಪೂರ್ಣವಾಗಿ ನಿಂತೇ ಹೋಯಿತು. ಸುತ್ತಮುತ್ತ ನೋಡಿದ್ರೆ ಯಾರೂ ಇಲ್ಲ, ಒಬ್ಬ ಮನುಷ್ಯನೂ ಇಲ್ಲ. ಯಾವ ಕ್ಷಣದಲ್ಲಾದರೂ ಮಳೆ ಸುರಿಯೋ ಹಾಗೆ ವಾತಾವರಣ, ಆತಂಕದ ಕಾರ್ಮೋಡ ಕಥಾನಾಯಕನ ಮನಸ್ಸನ್ನ ಆವರಿಸಿಕೊಳ್ಳೋದು ಇಲ್ಲಿಂದಲೇ. ಜೀಪ್ ಯಾಕೆ ನಿಂತೋಯ್ತು? ನಮ್ಮ ಕಥಾನಾಯಕ ತಕ್ಷಣ ಕೆಲ್ಸಕ್ಕೆ ಇಳಿತಾರೆ. ಬಾನೆಟ್ ಎತ್ತಿ ಬ್ಯಾಟ್ರಿ ವೈರಿಂಗ್ ಸರಿ ಇದೆಯಾ, ಪ್ಲಗ್ಗಳು ಕೈಕೊಡ್ತಾ, ಕಾರ್ಬೋರೇಟರ್ ಜೆಟ್ ಕ್ಲೀನ್ ಮಾಡ್ಬೇಕಾ, ಡಿಸ್ಟ್ರಿಬ್ಯೂಟರ್ ನೋಡೋಣ, ಹೀಗೆ ಒಂದೊಂದಾಗಿ ಎಲ್ಲವನ್ನೂ ಚೆಕ್ ಮಾಡ್ತಾರೆ. ಆದರೆ ಏನು ಮಾಡಿದ್ರೂ ಜೀಪ್ ಒಂದಿಂಚು ಮುಂದೆ ಹೋಗೋ ಲಕ್ಷಣನೇ ಕಾಣ್ಲಿಲ್ಲ. ಇಂಜಿನ್ನಲ್ಲಿರೋ ಪ್ರತಿಯೊಂದು ಪಾರ್ಟ್ ನೋಡಿದ ಮೇಲೂ ಕೊನೆಗೆ ಗಮನಕ್ಕೆ ಬಂದಿದ್ದು ತುಂಬಾನೇ ಸಿಂಪಲ್ ಆದ ಒಂದು ವಿಷಯ. ಪೆಟ್ರೋಲ್ ಟ್ಯಾಂಕ್ ಮುಚ್ಚಳ ತೆಗೆದು ನೋಡಿದ್ರೆ ಪೂರ್ತಿ ಖಾಲಿ, ಒಂದೇ ಒಂದು ಹನಿ ಪೆಟ್ರೋಲ್ ಇಲ್ಲ. ಅಬ್ಬಾ, ಇಷ್ಟೆಲ್ಲ ತಾಂತ್ರಿಕ ತಲೆನೋವಿಗೆ ಕಾರಣ ಇಷ್ಟೇನಾ ಅಂತ ಅನ್ಸುತ್ತೆ. ಎಂಥ ವಿಪರ್ಯಾಸ ಅಲ್ವಾ? ಸರಿ, ಜೀಪ್ ನಿಂತಿದ್ಯಾಕೆ ಅಂತ ಗೊತ್ತಾಯ್ತು. ಆದ್ರೆ ಈ ಕಾಡ್ದಾರಿಯಲ್ಲಿ ಪೆಟ್ರೋಲ್ ಎಲ್ಲಿಂದ ತರೋದು, ಯಾರಾದ್ರೂ ಸಹಾಯಕ್ಕೆ ಬರ್ತಾರಾ ಅಂತ ಯೋಚನೆ ಮಾಡ್ತಿರುವಾಗ್ಲೇ ಕಥೆಗೆ ಒಂದು ಹೊಸ ಟ್ವಿಸ್ಟ್ ಸಿಗುತ್ತೆ. ಹೆಚ್ಚೊತ್ತು ಕಾಯೋ ಹಾಗ ಆಗಲಿಲ್ಲ. ಒಂದು ಬೈಕ್ನಲ್ಲಿ ಇಬ್ರು ಬರ್ತಾರೆ. ಅವ್ರ ಹತ್ರ ಪೆಟ್ರೋಲ್ ಕೇಳಿದಾಗ ನಮ್ಮ ಕಥಾನಾಯಕ ತಮ್ಮ ಹೆಸರು ಹೇಳ್ಬೇಕಾಗತ್ತೆ. ಆ ಹೆಸರು ಕೇಳಿದ ತಕ್ಷಣ ಅವರಿಬ್ಬರ ಮುಖದಲ್ಲಿ ಆಶ್ಚರ್ಯ, ಜೊತೆಗೆ ಖುಷಿ. ಓ ನೀವಾ ಸರ್, ನಿಮ್ಮ ಸಿನಿಮಾ ನೋಡಿದ್ವಿ, ಸೂಪರ್ ಆಗಿದೆ ಅಂತ ಉತ್ಸಾಹದಿಂದ ಮಾತಾಡಿ, ನೀವೇನ್ ತಲೆ ಕೆಡಿಸ್ಕೋಬೇಡಿ, ನಾವೇ ಹೋಗಿ ಪೆಟ್ರೋಲ್ ತರ್ತೀವಿ ಅಂತ ಹೇಳಿ ಕಣ್ಣು ಮುಚ್ಚಿ ತೆರೆಯೋದ್ರೊಳಗೆ ಹೊರಟೇ ಹೋಗ್ತಾರೆ. ಹಾ, ಸಹಾಯ ಸಿಕ್ತು ಅಂತ ನಿರಾಳರಾಗಿ ಕಾಯ್ತಿದ್ದ ನಮ್ಮ ಕಥಾನಾಯಕನಿಗೆ ಮುಂದೆ ಅದಕ್ಕಿಂತ ದೊಡ್ಡದೊಂದು ಸಮಸ್ಯೆ ಕಾದಿತ್ತು. ಮೊದಲು ಕಾಣಿಸ್ಕೊಂಡಿದ್ದು ಎರಡೇ ಎರಡು ದೈತ್ಯ ಹೆಜ್ಜೇನುಗಳು. ಜೀಪಿನ ಸುತ್ತ ಏನೋ ಅನುಮಾನದಿಂದ ಗಿರಿಕಿ ಒಡೆಯೋಕ್ ಶುರು ಮಾಡಿದ್ವು. ಜೀಪಿನಲ್ಲಿದ್ದ ಜೇನ್ತುಪ್ಪದ ಡಬ್ಬಿಯ ವಾಸನೆನೇ ಅವುಗಳನ್ನ ಇಲ್ಲಿ ಕರೆಸಿರ್ಬೋದು ಅಂತ ನಮ್ಮ ಕಥಾನಾಯಕನಿಗೆ ಅನಿಸುತ್ತೆ. ಆದ್ರೆ ಇದು ಶುರು ಅಷ್ಟೇ.
ನೋಡ್ತಾ ನೋಡ್ತಾ ಆ 2 ಜೇನಿಗೆ ಇನ್ನೂ 6-7 ಬಂದು ಸೇರ್ಕೊಂಡ್ವು. ಈಗ ಅವುಗಳ ಗುಂಪು ದೊಡ್ಡದಾಗ್ತಾ ಇದೆ. ಇದನ್ನ ನೋಡಿ ಕಥಾನಾಯಕನ ಮನಸ್ಸಲ್ಲಿ ಸ್ವಲ್ಪ ಭಯ ಶುರುವಾಗುತ್ತೆ. ಬಹುಶಃ ಮೊದಲು ಬಂದಿದ್ದ ಜೇನುಗಳು ತಮ್ಮ ಗೂಡಿಗೆ ಹೋಗಿ ಇಡೀ ಸೈನ್ಯಕ್ಕೆ ಸುದ್ದಿ ಮುಟ್ಟಿಸಿರಬೇಕು. ಯಾಕಂದ್ರೆ ಕೆಲವೇ ಕ್ಷಣಗಳಲ್ಲಿ ನೂರಾರು ಹೆಜ್ಜೇನುಗಳ ಒಂದು ದಂಡೆ ಜೀಪಿನ ಮೇಲೆ ಮುಗಿಬಿದ್ದಿತ್ತು. ಆ ಜೇನುಗಳು ಸುಮ್ಮನೆ ಇರ್ಲಿಲ್ಲ. ಜೀಪಿನ ಗಾಜಿಗೆ ರೋಷದಿಂದ ಡಿಕ್ಕಿ ಹೊಡಿತಾ ಒಳಗೆ ಬರೋಕೆ ಪ್ರಯತ್ನಿಸ್ತಾ ಇದ್ವು. ಅವುಗಳ ಝಿಂಕಾರ ಇದೆಯಲ್ಲ, ಇಡೀ ವಾತಾವರಣವನ್ನೇ ಭಯಾನಕ ಮಾಡ್ಬಿಟ್ಟಿತ್ತು. ಪರಿಸ್ಥಿತಿ ಕೈಮೀರುತ್ತೆ ಅಂತ ಗೊತ್ತಾದ ತಕ್ಷಣ ಕಥಾನಾಯಕ ಜೀಪಿನಿಂದ ಇಳಿದು ದೂರ ಹೋಗಿ ನಿಂತ್ಕೊಳ್ತಾರೆ. ಸರಿ, ಇಷ್ಟೆಲ್ಲ ಆಗ್ತಿರುವಾಗ ಪೆಟ್ರೋಲ್ ತರಕ್ಕೋದವರು ವಾಪಸ್ ಬಂದ್ರು. ಆದ್ರೆ ಈಗ ಪರಿಸ್ಥಿತಿ ಸಂಪೂರ್ಣವಾಗಿ ಬದಲಾಗಿತ್ತು. ಜೀಪನ್ನು ಜೇನುಗಳಿಂದ ಬಿಡಿಸೋದು ಹೇಗೆ? ಅದೇ ದೊಡ್ಡ ಚಾಲೆಂಜ್ ಆಗಿತ್ತು. ಪೆಟ್ರೋಲ್ ತಂದವರಲ್ಲಿ ಒಬ್ಬ ಇಂಥದ್ದಕ್ಕೆಲ್ಲ ಹೆದರಿದ್ರೆ ಹೇಗೆ ಅಂತ ಧೈರ್ಯವಾಗಿ ಮುಂದೆ ಹೋಗ್ತಾನೆ. ಆದ್ರೆ ಅವನ ಧೈರ್ಯ ಒಂದು ಕ್ಷಣನೂ ಇರಲಿಲ್ಲ. ಒಂದೇ ಒಂದು ಜೇನನ್ನ ಓಡ್ಸೋಕೆ ಅಂತ ಕೈಯಾಡಿಸದೆ ತಡ 2-3 ಜೇನುಗಳು ಅವನ ಮುಖಕ್ಕೆ ತಮ್ಮ ಪವರ್ ತೋರಿಸ್ಬಿಟ್ವು. ಅಷ್ಟೇ, ಅಯ್ಯಯ್ಯೋ ಅಂತ ಕಿರುಚ್ಕೊಂಡು ಕೈಲಿದ್ದ ಪೆಟ್ರೋಲ್ ಕ್ಯಾನಲ್ಲೇ ಬಿಸಾಕಿ ಜೀವ ಉಳಿದ್ರೆ ಸಾಕು ಅಂತ ಓಡಿಬಂದ. ಇನ್ನೊಬ್ಬನಿಗೆ ಹೋಗಪ್ಪ ಅಂದ್ರೆ ಅವನ್ ಕೊಟ್ಟ ಕಾರಣ ಮಾತ್ರ ಸಖತ್ ಫನ್ನಿಯಾಗಿತ್ತು. ಸಾಧ್ಯವೇ ಇಲ್ಲ, ನಾಳೆ ನಮ್ ಡಿಪಾರ್ಟ್ಮೆಂಟಲ್ಲಿ ಫಂಕ್ಷನ್ ಇದೆ, ಫೋಟೋ ಎಲ್ಲ ತೆಗೀತಾರೆ, ಮುಖ ಊದ್ಸ್ಕೊಂಡು ಮಂಗಂತರ ನಿಂತ್ಕೊಳ್ಳೋಕಾಗುತ್ತಾ ಅಂತ ಕೇಳ್ತಾನೆ. ಅವನ್ ಮಾತ್ ಕೇಳಿ ಎಲ್ರೂ ಸುಮ್ನೆ ಆಗ್ಬೇಕಾಯ್ತು. ಯಾಕಂದ್ರೆ ಅವನ್ ಕಾರಣನೂ ಒಂದ್ ರೀತಿ ಸರಿನೇ ಅಲ್ವಾ? ಬೇರೆ ದಾರಿ ಕಾಣ್ದೆ ಆ ಇಬ್ರೂ ಅಲ್ಲಿಂದ ಹೊರಟೋಗ್ತಾರೆ. ಪಾಪ ನಮ್ಮ ಕಥಾನಾಯಕ ಮಾತ್ರ ಸುರಿಯೋ ಮಳೆಯಲ್ಲಿ ಮರದ ಕೆಳಗೆ ಚಳಿಯಲ್ಲಿ ನಡುಗ್ತಾ ಕತ್ಲಾಗೋದನ್ನೇ ಕಾಯ್ತಾ ನಿಲ್ಬೇಕಾಗುತ್ತೆ. ಯಾಕಂದ್ರೆ ಕತ್ಲಾದ್ರೆ ಜೇನುಗಳು ಹೋಗ್ತವೆ ಅಂತ ಒಂದು ನಂಬಿಕೆ. ಕತ್ತಲಾಯ್ತು, ಜೇನುಗಳು ಹೋದವು. ಜೀಪಿಗೆ ಪೆಟ್ರೋಲ್ ಹಾಕಿ ಕಥಾನಾಯಕ ಹೇಗೋ ಮನೆ ತಲುಪಿದ್ರು. ಆದ್ರೆ ಕತೆ ಇಲ್ಲಿಗೆ ಮುಗಿಲಿಲ್ಲ. ನಿಜವಾದ ರಹಸ್ಯ ಶುರುವಾಗಿದ್ದೇ ಇಲ್ಲಿಂದ. ಮನೆಗೆ ತಡವಾಗಿ ಬಂದವರನ್ನ ನೋಡಿ ಮನೆಯವರಿಗೆಲ್ಲ ಸಮಾಧಾನ. ಆದರೆ ಅವರ ಕೈಲಿದ್ದ ಡಬ್ಬಿ ನೋಡಿ ಎಲ್ಲರಿಗೂ ಶಾಕ್. ಯಾಕಂದ್ರೆ ಮಗಳಿಗೆ 7 ಬಾಟ್ಲಿ ಜೇನ್ ತರ್ತೀನಿ ಅಂತ ಹೇಳಿ ಹೋಗಿದ್ದವರು ಹೊತ್ತು ತಂದಿದ್ದು ಒಂದು ದೊಡ್ಡ ಭಾರವಾದ ಸೀಮೆಎಣ್ಣೆ ಡಬ್ಬಿ. ಇದೇನಿದು ಅಂತ ಎಲ್ಲರಿಗೂ ಆಶ್ಚರ್ಯ. ಆ ಡಬ್ಬಿ ಒಳಗಡೆ ಏನಿದೆ ಅಂತ ನೋಡಕ್ಕೆ ಅಡಿಗೆ ಸಹಾಯಕ ಪ್ಯಾರನ ಸಹಾಯ ತಗೊಳ್ತಾರೆ. ಕಷ್ಟಪಟ್ಟು ಡಬ್ಬಿ ಓಪನ್ ಮಾಡಿ ಒಳಗೆ ನೋಡಿದ ಪ್ಯಾರ ಆಶ್ಚರ್ಯದಿಂದ, ಇದೇನಿದು ಸ್ವಾಮಿ, ಬಿಳಿ ಕೊಬ್ಬರಿ ಎಣ್ಣೆ ಥರ ಇದೆಯಲ್ಲ ಅಂತ ಹೇಳ್ತಾನೆ. ಎಲ್ಲರೂ ಅಂದ್ಕೊಂಡಿದ್ದು ಚಿನ್ನದ ಬಣ್ಣದ ತಿಳಿಯಾದ ಜೇನ್ತುಪ್ಪ ಏನತೆ ಅಂತ. ಆದ್ರೆ ಡಬ್ಬಿಯೊಳಗೆ ಕಂಡಿದ್ದು ಪೂರ್ತಿ ಬೇರೆ, ಗಟ್ಟಿಯಾದ ಬಿಳಿ ಬಣ್ಣದ ವಸ್ತು. ಇದನ್ನ ನೋಡಿ ಎಲ್ಲರ ತಲೆಯಲ್ಲೂ ಗೊಂದಲ ಶುರು. ಸರಿ, ಅದನ್ನೊಂದು ಕಡ್ಡಿ ಹಾಕಿ ಹೊರತೆಗೆದು ಪರೀಕ್ಷೆ ಮಾಡಿದಾಗ ಗೊಂದಲ ಇನ್ನೂ ಜಾಸ್ತಿ ಆಯಿತು. ಯಾಕಂದ್ರೆ ನೋಡೋಕೆ ಅದು ಕೊಬ್ಬರಿ ಎಣ್ಣೆ ಥರ ಗಟ್ಟಿಯಾಗಿ ಬೆಳ್ಳಗಿತ್ತು, ಮುಟ್ಟಿದ್ರೆ ಒದ್ದೆ ಸಕ್ಕರೆ ಮುಟ್ಟಿದಾಗೆ ಇತ್ತು. ಆದ್ರೆ ರುಚಿ ನೋಡಿದ್ರೆ ಅದು 100ಕ್ಕೆ 100ರಷ್ಟು ಅಪ್ಪಟ ಜೇನುತುಪ್ಪದ ಸಿಹಿ. ಹಾಗಾದ್ರೆ ಆ ಡಬ್ಬಿಯಲ್ಲಿದ್ದ ಆ ವಿಚಿತ್ರ ವಸ್ತು ಏನದು? ಅದು ಗುತ್ತಿ ಕಡೆಯಿಂದ ತಂದ ಅಪ್ಪಟ ಜೇನ್ತುಪ್ಪವೇ?
ಚಳಿಗೆ ಆ ರೀತಿ ಗಟ್ಟಿಯಾಗಿತ್ತಾ? ಅಥವಾ ಇದು ಜೇನಿನ ಹೆಸರಲ್ಲಿ ಮಾಡಿದ ಯಾವುದಾದ್ರೂ ಜಾಣತನದ ಮೋಸನ? ಈ ಸಿಹಿಯಾದ ರಹಸ್ಯದ ಉತ್ತರವನ್ನು ಕಥೆಗಾರರು ನಮ್ಮ ಊಹೆಗೆ ಬಿಟ್ಟಿದ್ದಾರೆ.